Snow Music Studio.
ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಆಗೋದು ನಮ್ಮ ಮುಳುಬಾಗಿಲಿನ ಸಂಸ್ಕಾರ. ಒನ್ಸ್ ಅಗೇನ್ ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಹಾಕೋದು ಮುಳುಬಾಗಿಲಿನ ನಮ್ಮ ಸಂಸ್ಕಾರ, ಹೌದಾನೆ? ನಮಸ್ಕಾರ. ಈ ಕಡೆ ಮಾತ್ರ ನಮಸ್ಕಾರ ಬರ್ತಾ ಇದೆ, ನಿಮ್ಗೆ ಯಾರು ಟಿಫನ್ ಕೊಟ್ಟಿಲ್ವಾ? ನಮಸ್ಕಾರ, thank you. ಇವತ್ತು ಗ್ರೇಟ್ ಲೆಜೆಂಡ್ರಿ, ಭಾರತದ ಇತಿಹಾಸದಲ್ಲಿ ಪುಟಗಳಲ್ಲಿ ಬರೆದೋಗಿರ್ತಕ್ಕಂಥ ನನ್ನ ಗುರು ವಿವೇಕಾನಂದ ಅವರ ದಿನಾಚರಣೆ ತುಂಬಾ ಖುಷಿ ಆಗ್ತಾ ಇದೆ. Thank you ನಾಗರಾಜಣ್ಣ ಅಂಡ್ ಅಶೋಕ್ ಅಣ್ಣವ್ರಿಗೆ thanks ಹೇಳ್ತೀನಿ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ಸಾಕಷ್ಟು ಜನ ಬಂದು ಮಾತಾಡ್ತಾ ಇದ್ರು. ಇವತ್ತು ಮಾತಾಡ್ತಕ್ಕಂಥ ಫಂಕ್ಷನ್ ನಮ್ಮೆಲ್ಲರ ಹಬ್ಬ, ಬೆಸುಗೆ, I think ನಾವೆಲ್ಲ ಸೇರೋ ಹಬ್ಬ ಇವತ್ತು. ಇವತ್ತು ಸಾಕಷ್ಟು ತಂದೆ ತಾಯಿಗಳು ಕಾಯ್ತಾ ಇದ್ದೀರಾ, ನಮ್ಮ ಮಕ್ಕಳು ಡ್ಯಾನ್ಸ್ ಆಡ್ತಾರೆ ಡ್ಯಾನ್ಸ್ ಆಡ್ತಾರೆ ಅಂದ್ಬಿಟ್ಟು. ತುಂಬಾ ಖುಷಿ ಆಗ್ತಾ ಇದೆ. ನಾನು ಬ್ಯಾಂಗ್ಳೂರಲ್ಲಿ ಈ ತರ ಫಂಕ್ಷನ್ ನೋಡಿರ್ಲಿಲ್ಲ, ಯಾಕಂದ್ರೆ ನಮ್ಮ ತಾಲೂಕ್ ಮಟ್ಟದಲ್ಲಿ ಈ ತರ ಫಂಕ್ಷನ್ಸ್ ಮಾಡ್ತಾರೆ ಅಂತಂದ್ರೆ the credit goes to Amarjyoti school. ನಿಮ್ಮ ದೊಡ್ಡ ದೊಡ್ಡ ಚಪ್ಪಾಳೆಯೊಂದಿಗೆ ಈ ಸ್ಕೂಲ್ ಒಂದು ಆಡಳಿತ ಮಂಡಳಿಗೆ thanks ಹೇಳ್ತೀನಿ. ಸ್ನೇಹಿತರೆ, ನಾನೊಂದು ಮಾತನ್ನ ಹೇಳಿ ಮುಗಿಸ್ತೀನಿ ನನ್ನ ಮಾತನ್ನ. ಸಾಧನೆ ಇಲ್ಲದ ಸಾವು ತುಂಬಾ ಅವಮಾನ ಅಂತ ಸಾವಿಗೆ, ಆದರ್ಶ ಇಲ್ಲದ ಬದುಕುಗೆ ಆ ಆದರ್ಶಕ್ಕೆ ಆ ಒಂದು ಬದುಕಿಗೆ ಅವಮಾನ ಅಂತೆ. ಈ ಮಾತು ಹೇಳಿದ್ ಯಾರು ಅಂತಂದ್ರೆ ವಿವೇಕಾನಂದ ಅವರು. ಅವತ್ತು ಪ್ರತಿಯೊಬ್ಬರು ಗೊತ್ತಿರ್ತಕ್ಕಂಥ ವ್ಯಕ್ತಿ ಹುಟ್ಟಿದ ಮೇಲೆ ಸಾಯಲೇಬೇಕು. ನಾವೆಲ್ಲ ನಾವೆಲ್ಲ ಸಾಯಕ್ ಮುಂಚೆ ಒಂದ್ ಏನಾದ್ರೂ ಸಾಧನೆ ಮಾಡ್ಬೇಕಂತಂದ್ರೆ, ನೀವು ಸಾಕಷ್ಟು ಜನ ನೋಡಿದಿರ ಗಾಳಿಪಟನ, ತುಂಬಾ ಎತ್ತರಕ್ಕೆ ಹೋಗಿರುತ್ತೆ ಗಾಳಿಪಟ, ಬಟ್ ದಾರ ಮಾತ್ರ ಕಾಣಿಸ್ತಾ ಇರಲ್ಲ. ಅಷ್ಟು ಎತ್ತರಕ್ಕೆ ಹೋಗ್ಬೇಕಾದ್ರೆ ಆ ದಾರ ನಮಗೆ ಬೆಳೆಸಿರ್ತಕ್ಕಂಥ ಟೀಚರ್ಸ್. ದಯವಿಟ್ಟು ನಾನು ಹೇಳ್ತೀನಿ, ಟೀಚರ್ಸ್ಗೆ ಮರ್ಯಾದೆ ಕೊಡಿ. ಟೀಚರ್ಸ್ಗೆ ನಮ್ಮ ದೇವರುಗಳು, ನಮ್ಮ ಗುರುಗಳು. ಮುಂದಿನ ದಿವಸಗಳನ್ನ ನಾವೆಲ್ಲೇ ಹೋದ್ರು ಕೂಡ ನಮ್ಮ ದೇವರುಗಳನ್ನ ಮರೆಯಂಗಿಲ್ಲ. ಇವತ್ತು ತಂದೆ ತಾಯಿಗಳು ನಮ್ಮ ದೇವಸ್ಥಾನದ ಇದ್ದಂಗೆ. ಇವತ್ತು ತಂದೆ ತಾಯಿಗಳು ಇವತ್ತು ನಮ್ಮ ಮನೇಲಿ ಗುರುಗಳು, ನಮಗೆ ಶಾಲೆ ಬಂದು ನಮ್ಮ ದೇವಸ್ಥಾನ, ನಮ್ಮ ತಂದೆ ತಾಯಿಗಳು ಬಂದು ಗುರುಗಳು. ನೀವೆಲ್ಲ ರೆಸ್ಪೆಕ್ಟ್ ಮಾಡಿ. ಶಾಲೆ ದಿವಸ ಹತ್ರ ಬರ್ತಾ ಇದೆ, ಪರೀಕ್ಷೆ ಹತ್ರ ಬರ್ತಾ ಇದೆ, ನೀವೆಲ್ಲ ಉನ್ನತ ಮಟ್ಟಕ್ಕೆ ಹೋಗ್ಬೇಕು. ಒಂದು ನೋವಿದೆ ನನಗೆ, ಪ್ರತಿ ಎಸ್ ಎಲ್ ಸಿ ಪರೀಕ್ಷೆದಲ್ಲೂ ಪ್ರತಿ ಸಾರಿ ನೋಡಿದಾಗ ಉಡುಪಿ ಮತ್ತು ಶಿವಮೊಗ್ಗ, ಉಡುಪಿ ಮತ್ತು ಶಿವಮೊಗ್ಗ ಪ್ರತಿ ಸ್ಥಾನಕ್ಕೆ ಬರ್ತಾ ಇರುತ್ತೆ. ಒಂದಲ್ಲ ಒಂದ್ ದಿವಸ ನಾನು ಕಾಯ್ತಾ ಇದ್ದೀನಿ, ನಮ್ಮ ಕೋಲಾರ ಜಿಲ್ಲೆ ಕೂಡ ಮೊದಲ ಸ್ಥಾನಕ್ಕೆ ಬರುತ್ತಾ ಅಂತ. ಹೌದಾನೆ? ಖಂಡಿತವಾಗ್ಲೂ ನಾವೆಲ್ಲ ಬರ್ಬೇಕು, ಮುಂದೆ ಬರ್ಬೇಕಂದ್ರೆ ನಿಮ್ಮೆಲ್ಲರ ಸಾಧನೆ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದ್ ಮಾಡ್ಲಿ, ಅಮರಜ್ಯೋತಿ ಸ್ಕೂಲ್ ಇನ್ನೂ ಒಟ್ಟು ಮಟ್ಟಕ್ಕೆ ಬೆಳೀಲಿ. ಯಾಕಂದ್ರೆ ನನಗೆ ತುಂಬಾ ಅವಿನಾಭಾವ ಸಂಬಂಧ ಇದೆ ನಮ್ಮ ನಾಗರಾಜಣ್ಣವ್ರಿಗೂ ಮತ್ತು ಈ ಸ್ಕೂಲ್ಗೂ ನನಗೆ ಸಂಬಂಧ ಇದೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನಮ್ಮ ಮುಳುಬಾಗಿಲು ತಾಲೂಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಕರೆಸಿದಕ್ಕೆ ಇಷ್ಟು ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.